judge ಮನೆಯಲ್ಲಿ ಐದು ಚೀಲ ನೋಟು ಸಿಕ್ಕಿದ್ದು. ಸೊ ಹೇಗೆ ನೋಟ್ ಸಿಕ್ತು, ಇಲ್ಲಿಗೆ ಹೇಗೆ ಅಷ್ಟು ನೋಟ್ ಬಂತು, ಇದೆಲ್ಲವೂ ಕೂಡ ಪ್ರಶ್ನೆ ಆಗಿತ್ತು. ತನಿಖೆಗೆ ಆದೇಶವನ್ನು ಕೂಡ ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ನಾವು ನೋಡೋದಾದ್ರೆ judge ಮನೆಯಲ್ಲಿ ಸಿಕ್ಕಿದ್ದು ಐದು ಚೀಲ ಸುಟ್ಟ ನೋಟುಗಳು. ಐನೂರು ರೂಪಾಯಿ ಮುಖಬೆಲೆಯ ನೋಟಿನ ಐದು ಚೀಲಗಳು ಪತ್ತೆ ಆಗಿತ್ತು. ದೆಹಲಿ ಹೈಕೋರ್ಟ್ ಸಿಜೆ ವರದಿಯಲ್ಲಿ ಇದನ್ನ ಉಲ್ಲೇಖ ಮಾಡಲಾಗಿದೆ. delhi high court ನ್ಯಾಯಾಧೀಶ yashwant varma ಮನೆಯಲ್ಲಿ ಕಂತೆ ಕಂತೆ ಹಣ ಸಿಕ್ಕ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಬಹಿರಂಗಪಡಿಸಿರುವ ದಿಲ್ಲಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ನ್ಯಾಯಾಧೀಶರಾದಂಥ ಡಿ ಕೆ ಉಪಾಧ್ಯಾಯ ಸಲ್ಲಿಸಿದಂಥ ಆಂತರಿಕ ತನಿಖಾ ವರದಿಯಲ್ಲಿ ಸ್ಫೋಟಕ ಅಂಶಗಳು ಸಿಕ್ಕಿದೆ. judge ವರ್ಮಾ ಮನೆಯಲ್ಲಿ ಸುಟ್ಟ ಐನೂರು ರೂಪಾಯಿ ನೋಟಿನ ನಾಲ್ಕರಿಂದ ಐದು ಗೋಣಿ ಚೀಲಗಳು ಪತ್ತೆ ಆಗಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ನ್ಯಾಯಮೂರ್ತಿ ಉಪಾಧ್ಯಾಯ ವರದಿಯಲ್ಲಿ ವಿಡಿಯೋ ಲಗತ್ತಿಸಲಾಗಿದ್ದು, ಸುಟ್ಟಿರುವ ರಾಶಿ ರಾಶಿ ಹಣ ತುಂಬಿದ್ದ ಚೀಲಗಳು ದೃಶ್ಯಗಳಲ್ಲಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಇದಕ್ಕೂ ನನಗೂ ಸಂಬಂಧ ಇಲ್ಲ, ಆ ಮನೇಲಿ ಸಿಕ್ಕಿರುವಂತಹ ಹಣ ನಂದು ಅಲ್ಲವೇ ಅಲ್ಲ ಅಂತ ಹೇಳಿದ್ದಾರೆ. ಬೆಂಕಿ ಬಿದ್ದಿದ್ದು ಅದು ನಾವು ಗೆಸ್ಟ್ ಹೌಸ್ನಲ್ಲಿರುವಂಥ ಸ್ಟೋರ್ ರೂಮ್ನಲ್ಲಿ. ಸೊ ನಾವು ಅಲ್ಲಿ ಯಾವುದೇ ರೀತಿಯಾದಂಥ ಹಣವನ್ನು ಇಟ್ಟೇ ಇರಲಿಲ್ಲ. ಈ ಹಣಕ್ಕೂ ನನಗಾಗ್ಲಿ ನನ್ನ ಫ್ಯಾಮಿಲಿಗಾಗ್ಲಿ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ ಹೇಳೋದ್ರ ಜೊತೆಗೆ ನನ್ನ ಹೆಸರನ್ನ ಹಾಳು ಮಾಡೋದಕ್ಕೆ, ತೇಜೋವಧೆ ಮಾಡೋದಕ್ಕೆ, ನನ್ನನ್ನು ಬೇಕು ಅಂತ ಸಿಕ್ಕಾಕಿಸೋದಕ್ಕೆ ಈ ಷಡ್ಯಂತ್ರವನ್ನ ಮಾಡಲಾಗಿದೆ ಅಂತ ಗಂಭೀರವಾದಂಥ ಆರೋಪವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಈ ಹಣ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಈ ವಿಡಿಯೋಗಳು ವೈರಲ್ ಆಗ್ತಾ ಇದೆಯಲ್ಲ, ಈ ಹಣ ಸಿಕ್ಕಿರೋದು ಮತ್ತೆ ಈ ಹಣವನ್ನ ಅದನ್ನ ಸ ವಾಪಸ್ ತೆಗೆದುಕೊಳ್ತಾ ಇರುವಂಥದ್ದು, ವಶಪಡಿಸಿಕೊಳ್ತಾ ಇರೋದು ಅದ್ಯಾವುದನ್ನು ಇವ್ರುಗಳಿಗೆ ತೋರ್ಸೇ ಇಲ್ವಂತೆ. ನೋಡಿ, ನಿಮ್ಮ ಮನೇಲಿ ಹಣ ಸಿಕ್ಕಿದೆ, ಈ ಹಣ ನಿಮ್ದ, ಅಯ್ಯೋ ಹಣ ಇದೆ, ಈ ತರ ಯಾವುದನ್ನು ತೋರ್ಸೇ ಇಲ್ವಂತೆ. ಸೊ ಅದನ್ನ ಅವರೇ ಹೇಳ್ತಾ ಇದ್ದಾರೆ. ಸುಟ್ಟ ನೋಟುಗಳನ್ನ ವಶಕ್ಕೆ ಪಡೆದುಕೊಂಡಿದ್ದು ಅಥವಾ ಆ ಸ್ಥಳದಲ್ಲಿ ನಗದು ಅಥವಾ ಕರೆನ್ಸಿ ಪತ್ತೆ ಆಗಿದ್ದನ್ನ ನಮಗ್ ತೋರ್ಸೇ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ನ್ಯಾಯಾಧೀಶ ವರ್ಮಾ ಅವರ ವಿರುದ್ಧದ ತನಿಖೆಗೆ ತ್ರಿಸದಸ್ಯ ಸಮಿತಿಯನ್ನ ರಚಿಸಿದ್ದಾರೆ. ಸೊ ಇದೀಗ ತನಿಖೆ ಆಗ್ಬೇಕಾಗತ್ತೆ. ಇನ್ನೊಂದ್ ಕಡೆಯಲ್ಲಿ ನೋಟು ಸಿಕ್ಕಿಲ್ಲ ಅಂತ ನಾವು ಹೇಳಿಲ್ಲ ಅಂತ ಅಗ್ನಿಶಾಮಕ ಮುಖ್ಯಸ್ಥ ಕೂಡ ಹೇಳಿದ್ದಾರೆ. delhi high court ನ್ಯಾಯಾಧೀಶ ನ್ಯಾಯಮೂರ್ತಿ yashwant varma ಅವರ ಮನೆ ಬೆಂಕಿಗೆ ಆಹುತಿ ಆದಾಗ ಹಣದ ಕಂತೆ ನಮಗೆ ಸಿಕ್ಕಿರ್ಲಿಲ್ಲ ಅಂತ ನಾನು ಹೇಳಿಯೇ ಇಲ್ಲ, ಹಣ ಸಿಕ್ಕಿಲ್ಲ ಅಂತ ನಾನು ಹೇಳಿದ್ದೇನೆ ಅಂತ ಮಾಧ್ಯಮಗಳಲ್ಲಿ ಬಂದಿರುವ ವರದಿ ಸುಳ್ಳು ಅಂತ ದಿಲ್ಲಿ ಅಗ್ನಿಶಾಮಕ ದಳ ಮುಖ್ಯಸ್ಥ ಅತುಲ್ ಗರ್ಗ್ ಸ್ಪಷ್ಟಪಡಿಸಿದ್ದಾರೆ. ಸೊ ಸಿಕ್ಕಿಲ್ಲ ಅಂತ ನಾನು ಯಾವತ್ತೂ ಹೇಳೇ ಇಲ್ಲ, ಮಾಧ್ಯಮದವ್ರು ವರದಿ ಮಾಡ್ತಾ ಇದ್ದಾರೆ ಅಂತ ಅಗ್ನಿಶಾಮಕ ಮುಖ್ಯಸ್ಥರು ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನ, ಚರ್ಚೆ, ಕುತೂಹಲ ಎಲ್ಲವೂ ಇದು ಕೂಡ ಇದೆ. ಕಾರಣ, ಒಬ್ಬ judge ಮನೆಯಲ್ಲಿ ಹಣ ಸಿಗುತ್ತೆ, ಆ ಹಣ judge ಅವರಿಗೆ ಗೊತ್ತೇ ಇರಲ್ಲ, ಅದು ನಂದಲ್ವೇ ಅಲ್ಲ, ಯಾರೋ ತಂದಿಟ್ಟಿದ್ದಾರೆ, ಆ ಬೇಕು ಅಂತ ಇದು ಷಡ್ಯಂತ್ರ ಅಂತ ಗಂಭೀರವಾದಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಮೇಲೂ ಕೂಡ ಒಂದಷ್ಟು ಅನುಮಾನ, ಆರೋಪಗಳು ಕೇಳಿ ಬರ್ತಾ ಇರೋದು. ಇದೆಲ್ಲವೂ ಕೂಡ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಿದೆ. ಜನರಿಗೆ ಇದೇನಪ್ಪ ಹಿಂಗಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಹುಟ್ಕೊಂಡಿದೆ. ಹಾಗಾಗಿ ಸೂಕ್ತ ರೀತಿಯಾದಂಥ ತನಿಖೆ ಅವಶ್ಯಕತೆ ಇದೆ. ತನಿಖೆಗೂ ಕೂಡ ಆಗ್ರಹ ಮಾಡಲಾಗಿದೆ. ತನಿಖೆಯ ನಂತರ ಸತ್ಯಾನುಸತ್ಯತೆಗೆ ಏನು ಅಂತ ಗೊತ್ತಾಗುತ್ತೆ. ಕೇವಲ ಇವ್ರ ಮನೆ ಮಾತ್ರ ಅಲ್ಲ, ಮನೆ ಸುತ್ತಮುತ್ತ ಕಸದ ತೊಟ್ಟಿಲೆಲ್ಲ ಹಣ ಸಿಕ್ಕಿತ್ತಂತೆ. ಸೊ ಹಾಗಾಗಿ ಅದೆಲ್ಲದ್ರ ಬಗ್ಗೆ ಕೂಡ ತನಿಖೆ ಆಗ್ಬೇಕಾಗಿದೆ. ಮುಂದಿನ ಸುದ್ದಿ.
ಬಟ್ ಏನಂದರೆ ಒಂದು ಗೊತ್ತಾಗ್ತಾ ಇಲ್ಲ, ಅವ್ರ ಮನೇಲಿ ಈಗ ಬೇರೆ ಯಾರೋ ರಾಜಕಾರಣಿಗಳ ಮನೆಯಲ್ಲಿ ಸಿಕ್ಕರೆ ಓಕೆ, ಯಾರೋ ಬಿಸ್ನೆಸ್ ಮ್ಯಾನ್ ಮನೆಯಲ್ಲಿ ಸಿಕ್ಕರೆ ಓಕೆ, ಒಬ್ಬ ನ್ಯಾಯಮೂರ್ತಿಗಳ ಮನೆಯಲ್ಲಿ ಈ ಕಂತೆ ಕಂತೆ ನೋಟ್ ಸಿಕ್ಕಿದೆ. ಅದನ್ನು ನ್ಯಾಯಮೂರ್ತಿ ವರ್ಮಾ ಅವ್ರಿಗೆ ಕೇಳಿದ್ರೆ ಅದು ನನಗೆ ಗೊತ್ತೇ ಇಲ್ಲ, ಅದು ಸ್ಟೋರ್ ರೂಮ್ ಸ್ಟೋರ್ ರೂಮು ಮನೆ ಹೊರಗಡೆ ಇದೆಯಂತೆ. ಆ ಮನೆ ಹೊರಗಡೆ ಇರೋದ್ರಿಂದಾಗಿ ನಾವು ಅದನ್ನು ಜಾಸ್ತಿ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ನಾವು ಅಲ್ಲಿ ಜಾಸ್ತಿ ನಾವು ಯಾರೂ ಹೋಗೋದಿಲ್ಲ, ಅದನ್ನೇನೋ ಗೆಸ್ಟ್ಗಳಿಗೆ ಏನೋ ಯೂಸ್ ಮಾಡೋಕ್ಕೆ ಬಿಡ್ತಾರೆ, ಅದಕ್ಕೋಸ್ಕರ ನಮಗೇನು ಗೊತ್ತೇ ಇಲ್ಲ ಅಂತ ವರ್ಮಾ ಅವರು ಏನಂತಂದ್ರೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಹೆಂಗೆ ಸಾಧ್ಯ ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಒಂದು ತನಿಖೆ ಏನೊಂದು ಬೆಂಕಿ ಬೀಳುತ್ತೆ, ಬೆಂಕಿ ಬಿದ್ದ ನಂತರ ಏನಾಗುತ್ತೆ ಅಂತಂದರೆ ಅಗ್ನಿಶಾಮಕ ದಳ ಸಿಬ್ಬಂದಿ ಹೋಗ್ತಾರೆ. ಆ ವಿಡಿಯೋ ಕೂಡ ಇದೆ, ಆ ವಿಡಿಯೋದಲ್ಲಿ ಹೇಳ್ತಾರೆ ನೋಡಿ ಕಂತೆ ಕಂತೆ ನೋಟು ಹೆಂಗೆ ಸುಟ್ಟು ಹೋಗ್ತಾ ಇದೆ, ಗಾಂಧೀಜಿ ಸುಟ್ಟು ಹೋಗ್ತಿದ್ದಾರೆ ಅನ್ನುವಂತಹ ಮಾತುಗಳನ್ನು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಏನು ಆದೇಶ ಹೊರಡಿಸಿದೆಯಲ್ಲ ಆ ಒಂದು ವರದಿಯಲ್ಲಿ ಎಲ್ಲವನ್ನೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ಕಮಿಷನರ್ ಒಂದು ಬೈಟ್ ಬರುತ್ತೆ, ಕಮಿಷನರ್ ಹೇಳಿಕೆಯೂ ಕೂಡ ಸ್ವಲ್ಪ ಗೊಂದಲಕ್ಕೆ ಈಡ ಮಾಡುತ್ತೆ. ಏನಂದರೆ ಮಾಧ್ಯಮಗಳು ವರದಿ ಮಾಡ್ತಿದ್ದಾವೆ, ಸುಳ್ಳು ವರದಿ ಮಾಡ್ತಿದ್ದಾವೆ, ಏನಿಲ್ಲ, ಹೊಗೆ ಇಲ್ಲದೆ ಅದೇನೋ ಹೊಗೆ ಇಲ್ಲದೆ ಬೆಂಕಿ ಆಡಲ್ಲ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಅವೆಲ್ಲವೂ ಕೂಡ ಅಷ್ಟೇ. ಅವರು ಕೂಡ ಹೇಳಿದ್ರಂತ ಅನ್ಸುತ್ತೆ, ಬಟ್ ಅದು ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಈ ಒಂದು. ಬಟ್ ಇದೇ ವರ್ಮಾ ಅವರು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದ ವಿರುದ್ಧ ಭ್ರಷ್ಟಾಚಾರ ತನಿಖೆಗೆ ಆದೇಶವನ್ನು ಹೊರಡಿಸಿದ್ರು. ಅನೇಕ ಭ್ರಷ್ಟಾಚಾರಿಗಳ ವಿರುದ್ಧ ತನಿಖೆಯನ್ನು ಮಾಡಿಸಿದ್ರು. ಅನೇಕ ಐತಿಹಾಸಿಕ ಕ್ಷಣಗಳಿಗೆ ಐತಿಹಾಸಿಕ ತೀರ್ಪುಗಳನ್ನು ನೀಡಿ ಹೆಸರುವಾಸಿಯಾಗಿಂತಹ ಹೆಸರುವಾಸಿಯಾಗಿರ್ತಕ್ಕಂತಹ ಇದೇ ವರ್ಮಾ ಅವರ ಮನೆಯಲ್ಲಿ ಈಗ ಭ್ರಷ್ಟಾಚಾರದ ದುಡ್ಡು ಜನಜನ ಕಾಂಚನ ತಾಂಡವವಾಡ್ತಾ ಇದೆ. ಬಟ್ ಇದರ ಇವರು ಹೇಳ್ತಿದ್ದಾರೆ ಇದು ನಮ್ಮದು ದುಡ್ಡಲ್ಲ, ಬಟ್ ಎಲ್ಲಿಂದ ಬಂತು ದುಡ್ಡು ಅನ್ನುವಂತಹ ಪ್ರಶ್ನೆ ಮೂಡೋದು ಸಹಜ. ಏನಂತಂದರೆ ನ್ಯಾಯಮೂರ್ತಿಗಳ ಮನೆ, ನ್ಯಾಯ ಕೊಡಿಸೋರೇ ಮೂ ನ್ಯಾಯ ಕೊಡಿಸುವಂತಹ ಏನು judge ಗಳ ಮನೆಯಲ್ಲೇ ಹಿಂಗೆ.